ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಹಬ್ಬ ಆದ ನೆಕ್ಸ್ಟ್ ಡೇ, ಅಂದರೆ ದೀಪಾವಳಿ ಆದ ನೆಕ್ಸ್ಟ್ ಡೇ ನಾನ್ ವೆಜ್ ಮಾಡಿದ್ವಿ. ಆ ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಜಾಸ್ತಿ ಕ್ಲಿಪ್ಪಿಂಗ್ಸ್ ಇಲ್ಲ, ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್, ಒಂಥರ ಇದು ಮಿನಿ ಲಾಗ್ ಅಂತಲೇ ಹೇಳ್ಬೋದು. ಸ್ವಲ್ಪ ವಿಡಿಯೋ ಇದು ಅಷ್ಟೇ, ಜಾಸ್ತಿ ಲೆಂತ್ ಇಲ್ಲ, ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ನಾನಿಲ್ಲಿ ಏನು ಚಿಕನ್ ಸಾರಿಗೆ ಏನೇನು ಮಸಾಲ ಬೇಕೋ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಆ್ಯಂಡ್ ನಮ್ಮ ಮನೆಯವರು ಒಂದು ಮ್ಯೂಸಿಕ್ ಸಿಸ್ಟಮ್ ತೊಗೊಂಬಂದಿದ್ರು, ಅದನ್ನು ಚೆಕ್ ಮಾಡ್ತಾಯಿದ್ರು. ಇಲ್ಲಿ ಪಾಪು ಕೂಡ ಕೂತ್ಕೊಂಡಿದ್ಲು ಮೊಬೈಲ್ ನೋಡಿಕೊಂಡು. ಅವರಪ್ಪಾಜಿ ಹೆಂಗೆ ಅಂದರೆ ಅವಳು ಹತ್ಬಿಟ್ರೆ ಮೊಬೈಲ್ ಕೊಟ್ಟು ಕೂರಿಸ್ಬಿಡ್ತಾರೆ. ಆ ಗ್ಯಾಪಲ್ಲಿ ನಾನು ಏನೇನು ಕೆಲಸ ಇದ್ದರೆ ಮಾಡ್ಕೊಳ್ತೀನಿ. ಆ್ಯಂಡ್ ಜಾಸ್ತಿ ಮಕ್ಕಳಿಗೆ ಮೊಬೈಲ್ ಕೊಡೋದು ಒಳ್ಳೆಯದಲ್ಲ, ಬಟ್ ಏನು ಮಾಡೋದು, ನಮ್ಮ ಮನೆಯವರು ಅವಳು ಹತ್ತರೆ ಸಾಕು ಮೊಬೈಲ್ ಕೊಡ್ತಾರೆ. ನಾನಂತೂ ಕೊಡೋಲ್ಲ. ನನಗೇನಾದರೂ ಅವಳು ಮೊಬೈಲ್ ಕೇಳಿದರೆ ನೆಟ್ ಆಫ್ ಮಾಡಿಬಿಟ್ಟು ಕೊಡ್ತೀನಿ. ಆವಾಗ ಅಮ್ಮ ನೆಟ್ಟಿಲ್ಲ, ಗೊಂಬೆ ಬರ್ತಾ ಇಲ್ಲ ಅಂತ ಹೇಳಿ ವಾಪಸ್ ರಿಟರ್ನ್ ಕೊಡ್ತಾಳೆ. ಸೊ ನಾನು ಯಾವಾಗಲೂ ಇದೇ ಟೆಕ್ನಿಕ್ ಯೂಸ್ ಮಾಡ್ತಾ ಇರ್ತೀನಿ. ಬಟ್ ಅವರಪ್ಪ ಬೇಗ ಬೇಗ ಕೆಲಸ ಆಗಲಿ ಅಂತ ಹೇಳ್ಬಿಟ್ಟು ಕೊಟ್ಟರು. ಆ್ಯಂಡ್ ಅವರು ಕರೆಂಟಲ್ಲಿ, ಅಂದರೆ ಮ್ಯೂಸಿಕ್ ಸಿಸ್ಟಮ್ ಚೆಕ್ ಮಾಡ್ತಾಯಿದ್ರಲ್ಲ, ಕರೆಂಟ್ ಹತ್ರ ಬರ್ತಾಳೆ ಅಂತ ಹೇಳ್ಬಿಟ್ಟು ಮೊಬೈಲ್ ಕೊಟ್ಟಿದ್ದು ಅಷ್ಟೇ. ಆ್ಯಂಡ್ ನೋಡಿ, ದೊಡ್ಡ ಹೆಂಗ್ಸ್ ಥರ ಮೊಬೈಲ್ ನೋಡ್ತಾ ಕೂತಿದ್ದಾಳೆ. ನಮ್ಮ ಕಾಲದಲ್ಲೆಲ್ಲ ಈ ಥರ ಇರಲಿಲ್ಲ ಗುರು. ಏನೋ ಮನೆಯಲ್ಲಿ ಮಾಡಿ ತಿನ್ನಬೇಕು, ಏನಾದರೂ ಕೆಲಸ ಇದ್ದರೆ ಕೆಲಸ ಮಾಡಬೇಕು, ಇಲ್ಲ ಸ್ಕೂಲ್ಗೆ ಹೋಗಿ ಬರಬೇಕು, ಆ ಥರ ಇತ್ತು. ಈಗಿನ ಕಾಲದ ಮಕ್ಕಳು ಪುಣ್ಯ ಮಾಡಿದ್ದಾರೆ. ಆ್ಯಂಡ್ ಚಿಕನ್ ಸಾರು, ಚಿಕನ್ ಫ್ರೈ ರೆಡಿ ಆಯಿತು. ಬಟ್ ಚಿಕನ್ ಸಾರಿಗೆ ಸ್ವಲ್ಪ ಖಾರ ಕಮ್ಮಿ ಆಗಿತ್ತು, ಹಾಗಾಗಿ ನಾನು ಮೆಣಸಿನ್ಕಾಯಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ನನಗೆ ಖಾರ ಇರಬೇಕಿಲ್ಲಾಂದರೆ ಊಟ ಇಳಿಯಲ್ಲ. ಆ್ಯಂಡ್ ಊಟ ಆದಮೇಲೆ ಎಲಡಿಕೆ ತಿನ್ನೋದು ಅಭ್ಯಾಸ. ಸೊ ಎಲಡಿಕೆ ತಿಂದ್ರೂ ಆರೋಗ್ಯಕ್ಕೆ ಒಳ್ಳೆಯದು, ಬಟ್ ಜಾಸ್ತಿ ಅದನ್ನೇ ಅಭ್ಯಾಸ ಮಾಡಬಾರ್ದು ಅಷ್ಟೇ. ನಾವು ನಾನ್ ವೆಜ್ ತಿಂದರೆ ನಮ್ಮ ಮನೇಲಿ ಎಲಡಿಕೆ ಇರಲೇಬೇಕು. ಸೊ ಈ ಥರ ಬಾಂಬೆ ಸಿಗುತ್ತೆ ನೋಡಿ, ಈ ಥರ ಕಲ್ಲು ಸಕ್ಕರೆ ಆ ಥರ, ಅದರಲ್ಲಿ ನಾನು ತಿಂತೀನಿ. ಹಂಗೆ ತಿನ್ನೋಕೆ ಹೋದರೆ ನನಗೆ ಬಾಯೆಲ್ಲ ಉರಿ ಉರಿ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ನಾನ್ ವೆಜ್ ತಿಂದಮೇಲೆ ಅಥವಾ ಖಾರವಾಗಿ ಏನಾದರೂ ಊಟ ಮಾಡಿದ ಮೇಲೆ ನನಗೆ ಸ್ವೀಟ್ ತಿನ್ನೋ ಅಭ್ಯಾಸ. ಸೊ ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳಿದೆ ತೊಗೊಂಬಾ ಅನ್ರಿ ಅಂತ. ಪಾಪ ಹೋಗಿ ಅಷ್ಟೊತ್ತಲ್ಲಿ 8:30 9 ಗಂಟೆ ಆಗಿತ್ತು. ಆವಾಗ ಹೋಗಿ ಡೋನಟ್ ಮತ್ತು ಈ ಸ್ವೀಟ್ಸು ತೊಗೊಂಬಂದರು. ನನಗೆ ಡೋನಟ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ತೊಗೊಂಬಂದರು. ಆ್ಯಂಡ್ ತಿಂದ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಸೊ ಇದಾಗಿತ್ತು ಇವತ್ತಿನ ಲಾಗ್. ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ನಾಗೆ ಸಪೋರ್ಟ್ ಮಾಡಿ. ಬರಲಾ? Bye, take care, lots of love, thanks for watching.